ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಜಿತ್ ಪವಾರ್ ಅಂತ್ಯಕ್ರಿಯೆ ನೆರವೇರಲಿದೆ. ಬಾರಾಮತಿಯ ಕಾಟೇವಾಡಿಯಲ್ಲಿ ಅಜಿತ್ ಅಂತ್ಯಕ್ರಿಯೆ ನೆರವೇರಲಿದೆ. ಅಜಿತ್ ಪವಾರ್ ಅಂತಿಮ ದರ್ಶನಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಬಾರಾಮತಿಯ ವಿದ್ಯಾ ಪ್ರತಿಷ್ಠಾನ ಮೈದಾನದಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅಜಿತ್ ಪವಾರ್ ಅಂತ್ಯಕ್ರಿಯೆಯಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಭಾಗಿಯಾಗ್ತಾ ಇದ್ದಾರೆ. ಮೋದಿ ಮತ್ತು ಅಮಿತ್ ಶಾ ಕೂಡ ಭಾಗಿಯಾಗಬಹುದಾದ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ನಿನ್ನೆ ಕರೆ ಮಾಡಿ ಡೀಟೇಲ್ಸನ್ನು ಪಡ್ಕೊಂಡಿದ್ರು ಪ್ರಧಾನಿ ನರೇಂದ್ರ ಮೋದಿಯವರು. ಈ ಅವಘಡ, ಈ ದುರಂತ ಹೇಗಾಯಿತು, ಏನು ಎತ್ತ ಅನ್ನೋದ್ರ ಬಗ್ಗೆ. ಇನ್ನು ನಿನ್ನೆನೆ ಮಹಾರಾಷ್ಟ್ರ ಸಿ ಎಂ ಮೂರು ದಿನಗಳ ಕಾಲ ಶೋಕಾಚರಣೆ ಇರಲಿದೆ ಅಂತ ತಿಳಿಸಿದ್ರು. ಅದೇ ರೀತಿಯಾಗಿ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳನ್ನು ಕೂಡ ರದ್ದು ಮಾಡಲಾಗಿದೆ. ಇವತ್ತು ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅನ್ ಅಂತ್ಯಕ್ರಿಯೆಗೂ ಕೂಡ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಅಪಾರ ಅಭಿಮಾನಿಗಳು, ಕಾರ್ಯಕರ್ತರು, ಇವರ ಹಿಂಬಾಲಕರು, ಬೆಂಬಲಿಗರು ಮತ್ತು ಇವರ ಫ್ಯಾಮಿಲಿ ಅನೇಕರು ಕಂಬನಿ ಮಿಡಿತಾ ಇದ್ದಾರೆ. ಎಲ್ಲರೂ ಅಂತಿಮ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಅಂತ ಬರ್ತಾ ಇದ್ದಾರೆ. ಯಾಕಂದರೆ ನೆನ್ನೆನೆ ಆಸ್ಪತ್ರೆಗೆ ಮೃತದೇಹ ಬಂದಂಥ ಸಂದರ್ಭದಲ್ಲಿಗೆ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು ಆಸ್ಪತ್ರೆಯ ಆವರಣದಲ್ಲಿ. ಆ ಪ್ರಮಾಣದಲ್ಲಿ ಇವರ ಬೆಂಬಲಿಗರು ಒಮ್ಮೆಲೆ ನುಗ್ಗಿಬಿಟ್ರು. ಎಷ್ಟೇ ತಡೆಯುವಂಥ ಪ್ರಯತ್ನ ಮಾಡಿದ್ರೂ ಕೂಡ ಕಷ್ಟ ಆಯಿತು. ಯಾಕಂದರೆ ಒಂದು ಆಘಾತ ಅಲ್ವಾ, ಇದೊಂದು ದುರಂತ. ಈ ಥರದೊಂದು ಸಾವು ಯಾರಿಗೂ ಬರಬಾರ್ದು ಅಂತಲೇ ಎಲ್ಲರೂ ಹೇಳೋದು. ಸುಟ್ಟು ಕರಕಲಾಗೋದು ಇದೆಯಲ್ಲ, ಅಥವಾ ಯಾವುದೋ ಕೆಲಸ ಕಾರ್ಯಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ಥರದೊಂದು ದೊಡ್ಡ ದುರಂತ ಸಂಭವಿಸೋದಿದೆಯಲ್ಲ, ನಿಜವಾಗ್ಲೂ ಎಂಥವ್ರಿಗೂ ಈ ಥರದೊಂದು ಸಾವು ಬರಬಾರದು. ಹಾಗಾಗಿ ಇವರ ಅಗಲಿಕೆ ಅಪಾರ ನೋವನ್ನು ತಂದಿದೆ ಅವರ ಅಭಿಮಾನಿಗಳಿಗೆ. ಅಂತಿಮ ದರ್ಶನವನ್ನು ಮಾಡಿಕೊಳ್ಬೇಕು, ಆಮೇಲೆ ಈ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಕಾರ್ಯಕರ್ತರು ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಅಂತ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಎಲ್ರಿಗೂ ಅಂತಿಮ ದರ್ಶನಕ್ಕೆ ಅಂತ ಅವಕಾಶ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲ್ಯಾನ್ ಮಾಡಿಕೊಂಡಿದ್ದಾರೆ. ಇನ್ನು Maharashtra D C M Ajit Pawar ವಿಧಿವಶ. ಆಸ್ಪತ್ರೆಯಿಂದ ಅಜಿತ್ ಪವಾರ್ ಪಾರ್ಥಿವ ಶರೀರವನ್ನು ಸ್ಥಳಾಂತರ ಮಾಡಲಾಗಿದೆ. ಬಾರಾಮತಿಯ ಕಾಟೇವಾಡಿಯತ್ತ ಅಜಿತ್ ಪಾರ್ಥಿವ ಶರೀರ. ಅಜಿತ್ ಪವಾರ್ ಫಾರ್ಮ್ ಹೌಸ್ಗೆ ಸುನೇತ್ರಾ ಪವಾರ್ ಆಗಮಿಸಿದ್ದಾರೆ. ದಿವಂಗತ ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ ಇದೀಗ ಅವರ ಫಾರ್ಮ್ ಹೌಸ್ಗೆ ಮೃತದೇಹವನ್ನು ಸ್ಥಳಾಂತರ ಮಾಡಲಾಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ. ಅದಕ್ಕೆ ಅಂತ ವಾಹನ ಕೂಡ ರೆಡಿಯಾಗಿತ್ತು. ಹಿಂದೆ ಮುಂದೆ ಕಾರ್ಯಕರ್ತರು ಅವರ ಫಾರ್ಮ್ ಹೌಸ್ನಲ್ಲಿ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಆಸ್ಪತ್ರೆಯಿಂದ ಪಾರ್ಥಿವ ಶರೀರ ಸ್ಥಳಾಂತರ ಆಗ್ತಾ ಇರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದಾರೆ. ಇನ್ನೂ ಕಾರ್ಯಕರ್ತರು ಆಘಾತಕ್ಕೆ ಒಳಗಾಗಿದ್ದಾರೆ. ಯಾಕಂದರೆ ಈಗ ಒಂಥರ ಅತಂತ್ರ ಪರಿಸ್ಥಿತಿ. ನಾವು ನೆಚ್ಚಿದಂಥ ನಾಯಕ, ನಮ್ಮ ಬೆನ್ನ ಹಿಂದೆ ಇದ್ದಂಥ ನಾಯಕ ಇನ್ಮೇಲೆ ಇರಲ್ಲ ಅಂತಂದಾಗ ಅದನ್ನು ಒಪ್ಕೊಳ್ಳೋದು ಹೇಗೆ ಹೇಳಿ, ಅದನ್ನು ಸಹಿಸ್ಕೊಳ್ಳೋಕೆ ಹೆಂಗೆ ಹೇಳಿ? ನಿನ್ನೆ ಎಲ್ಲ ಮಾತಾಡಿದ್ದಾರೆ ಹಿಂಗೆ ಹಿಂಗೆ ಇರಬೇಕು ಕಾರ್ಯಕ್ರಮ ಅಂತ. ಜೊತೆಗಿದ್ದವರು ನಾಳೆಯಿಂದ ಇರಲ್ಲ ಅಥವಾ ಇವತ್ತಿನಿಂದ ಇರಲ್ಲ ಅಂತಂದಾಗ ಕಷ್ಟ ಆಗತ್ತೆ. ಹೇಗೆ ಇದನ್ನು ನಾವು ಅರಗಿಸ್ಕೊಳ್ಳೋದು? ನಾಳೆಯಿಂದ ಅವರು ನೋಡೋಕ್ಕಾಗಲ್ಲ, ನಾಳೆಯಿಂದ ಅವ್ರ ಜೊತೆಗೆ ನಾವು ಇರೋಕ್ಕಾಗಲ್ಲ, ಅವರ ಆದೇಶಗಳು, ಅವರ ಸೂಚನೆಗಳು, ನಮಗೆ ಮಾರ್ಗದರ್ಶನ ಯಾರು ನೀಡ್ತಾರೆ, ಈ ಥರದೊಂದು ಆತಂಕ, ಅನಾಥ ಭಾವ ಕಾರ್ಯಕರ್ತರಲ್ಲಿ ಸಹಜವಾಗಿ ಇದೆ. ಈಗಾಗಲೇ ಅಂತಿಮ ದರ್ಶನಕ್ಕೆ ಅಂತ ಸಿದ್ಧತೆಗಳೆಲ್ಲ ಆಗಿದೆ. ಅಂತ್ಯಕ್ರಿಯೆಗೂ ಕೂಡ ಅವರ ಕುಟುಂಬಸ್ಥರು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಸಕಲ ಗೌರವಗಳೊಂದಿಗೆ ಈ ಅಂತಿಮ ವಿಧಿವಿಧಾನ ಅಂತ್ಯಕ್ರಿಯೆ ನೆರವೇರಲಿದೆ.